ಎಲ್ಲಿದ್ದೀವಿ ಅಂತೇಳಿ ನಿಮ್ಮೆಲ್ಲರಿಗೂ ಗೊತ್ತಿರಬಹುದು. ಸಮಾಜ ಸೇವಕರು, ಬಡವರ ಬಂಧು, ಧೀಮಂತ ನಾಯಕ, ಈ ಕರ್ನಾಟಕದ ಕಣ್ಮಣಿ ಅಂತ ಹೇಳ್ಬಹುದು. ವಿಶೇಷ ಚೇತನರ ಪಾಲಿಗೆ ದೇವರು, ಹೃದಯವಂತರು ನಮ್ಮರು ಆದಿಯಾಗಿ ಈ ಗ್ರಾಮದ ಎಲ್ಲ ಮುಖಂಡರುಗಳು ಕೂಡ, ಸ್ನೇಹಿತರು ಕೂಡ ಇಲ್ಲಿ ನೆರೆದಿದ್ದಾರೆ. ಯಾಕಂದ್ರೆ ಪ್ರತಿ ತಿಂಗಳು ಕೂಡ ಈ ವಿಶೇಷ ಚೇತನರ ಪಾಲಿಗೆ ಅವರ ಬದುಕನ್ನ ಹೇಗೆ ರೂಪಿಸಬಹುದು ಅನ್ನೋದ್ರ ಜೊತೆಯಲ್ಲಿ ಈ ಸರ್ಕಾರ ಕೊಡುವಂತ ಹಣ ಒಂದೂವರೆ ಸಾವಿರ, ಒಂದ್ ಸಾವಿರದ ನಾನೂರು ರೂಪಾಯಿ ಯಾವುದಕ್ಕೂ ಆಗಲ್ಲ ಅಂತೇಳಿ ಪ್ರತಿ ತಿಂಗಳು ಕೂಡ ಇಪ್ಪತ್ತೈದು ವರ್ಷಗಳಿಂದ ಈ ವಿಶೇಷ ಚೇತನರಿಗೆ ಒಂದು ಧನ ಸಹಾಯ ಆಗಿರ್ಬೋದು, ಅನ್ನದಾನ ಆಗಿರ್ಬೋದು, ಎಲ್ಲಾ ಸಹಾಯವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಈಗ ಮೊನ್ನೆ ಎಲ್ಲ ಹೋದ ವಾರದಲ್ಲಿ ಆ, ಕಾಲೇಜುಗಳಲ್ಲಿ ಓದುವಂತ ದೃಷ್ಟಿದೋಷ ಉಳ್ಳಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕಾಲೇಜಿನ ಬ್ಯಾಗುಗಳು, ಸ್ಟಿಕ್ಕು, ಧನ ಸಹಾಯವನ್ನ ಮಾಡಿದ್ದಾರೆ. ಅದರಲ್ಲೂ ಕೂಡ ಭಗವಂತ ಅವರಿಗೆ ಮತ್ತಷ್ಟು ಸೇವೆ ಮಾಡೋದಕ್ಕೆ ಒಂದು ಅವಕಾಶವನ್ನ ಮಾಡಿಕೊಡ್ಲಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಎಂ ಟಿ ಬಿ ನಾಗರಾಜ್ ಅಪ್ಪಾಜಿ ಅವರ ಮೇಲೆ ಇರ್ಲಿ ಅಂತ. ಕಿವುಡ ಮೂಗ ಅಂತಾರೆ, ಆದ್ರೆ ನಮ್ಮ ಎಂ ಟಿ ಬಿ ನಾಗರಾಜ್ ಅಪ್ಪಾಜಿ ಅವರು ನಿಮ್ಮ ಜೊತೆಯಲ್ಲಿ ನಾವಿದ್ದೇವೆ ಅಂತೇಳಿ ಇಪ್ಪತ್ತೈದು ವರ್ಷದಿಂದ ಅಂಗವಿಕಲರ ಪಾಲಿಗೆ ಸಹಾಯ.
ಎಷ್ಟು ಜನ ಮರ್ಯಾದೆ ಕೊಟ್ಟಿರೋದು
ಇವತ್ತು ಐನೂರ ಮೂವತ್ತು ಜನಕ್ಕೆ ಆ, ದಾನ ಕೊಟ್ಟಿದೆ, ಅನ್ನದಾನನೂ ಕೂಡ ಆಗಿದೆ. ಪ್ರತಿ ತಿಂಗಳು ಕೂಡ ಮಾಡ್ತಾ ಇದ್ದಾರೆ ಇದನ್ನೇ. ಇಪ್ಪತ್ತೈದು ವರ್ಷದಿಂದ ನಿರಂತರವಾಗಿ ಈ ಸೇವೆ ನಡ್ಕೊಂಡು ಹೋಗ್ತಾ ಇದೆ. ಎಂ ಟಿ ವಿ ನಾಗರಾಜಪ್ಪಾಜಿಯವರ ಕುಟುಂಬಸ್ಥರು ಹಾಗೆ ಈ ಗ್ರಾಮದ ಮುಖಂಡರುಗಳ ಜೊತೆ ಸೇರಿ, ಸ್ನೇಹಿತರ ಜೊತೆ ಸೇರಿ ಈ ಸೇವಾ ಕಾರ್ಯ ನಡೀತಾ ಇದೆ.
ಅದು ನಾವು ಇಪ್ಪತ್ತು ವರ್ಷದಲ್ಲಿ ಪ್ರಾರಂಭ ಮಾಡಿದ್ವಿ.
ಹೌದು ಸರ್.
ತೀರಾ ಬಡವರಿಗೆ, ಹಾಗೆ ನಮ್ಮ ಅಂಗವಿಕಲರಿಗೆ, ಅಂಧರಿಗೆ, ಮತ್ತು ಯಾರು ಸಮಾಜದಲ್ಲಿ ಇಂಥ ಹಿಂದುಳಿದ ಸಮಾಜಗಳಲ್ಲಿ ತುಳಿತಕ್ಕೆ ಒಳಗಾದಂಥ ಬಡವರಿಗೆ ಇಪ್ಪತ್ತು ವರ್ಷದಿಂದ ಕೊಟ್ಕೊಂಡು ಬರ್ತಾ ಇದ್ವಿ. ಈಗ ಒಂದು ಎಷ್ಟು ತಿಂಗಳಾಯ್ತು, ಒಂದು ಐದು ಆರು ತಿಂಗಳಿಂದ ಈಚೆ, ಮುಂಚೆ ನೂರು ರೂಪಾಯಿ ಕೊಡ್ತಾ ಇದ್ವಿ, ಈಗ ಐದು ನೂರು ರೂಪಾಯಿ ಮಾಡಿ ಇನ್ಯಾರಿಗೋ ಸ್ಟಿಕ್ಸ್ ಬೇಕಾದವ್ರಿಗೆ ಸ್ಟಿಕ್ಸು, ಏನೋ ಅವ್ರಿಗೆ ಬಟ್ಟೆ ಬೇಕಾದವ್ರಿಗೆ ಬಟ್ಟೆ, ಬ್ಯಾಗ್ ಬೇಕಾದವ್ರು ಸ್ಟೂಡೆಂಟಿಗೆ ಬಟ್ಟೆ, ಇವೆಲ್ಲವೂ ಕೂಡ ಈಗ ಐದು ತಿಂಗಳಿಂದ ಕೊಟ್ಕೊಂಡು ಬರ್ತಾ ಇದ್ದೀವಿ.
ಬ್ಯಾಗುಗಳು.
ಈಗ ಇದೆಲ್ಲ ಗೊತ್ತಾಗ್ಬಿಟ್ಟಿದೆ ನಾವು ಕೊಡೋದು. ಸ್ಟಾರ್ಟಿಂಗ್ ನಮ್ಮ ಹತ್ರ ನೂ ಅರವತ್ತೈದು ಜನ ಇದ್ದರು.
ದಿನೇ ದಿನೇ ಜಾಸ್ತಿನೇ ಆಗ್ತಾ ಇದ್ದಾರೆ.
ಅದಾದಮೇಲೆ ಒಂದು ತಿಂಗಳಾದ್ಮೇಲೆ ನೂರೈವತ್ತಾದ್ರು. ಈಗ ಮೂರು ನಾಲ್ಕು ತಿಂಗಳಿಂದ ತಿಂಗಳು ತಿಂಗಳು ನೂರು ಜನ ಜಾಸ್ತಿ ಆಗ್ತದೆ.
ಈ ತಿಂಗಳು ಐನೂರ ಅರವತ್ತು ಜನ ಆಗಿದ್ದಾರೆ.
ಅದು ಅವರವರೇ ಹೇಳ್ಕೊಂಡ್ಬಿಡ್ತಾರೆ, ಇಲ್ಲೇನಪ್ಪ
ಹೌದು.
ಹೌದು ಗುರುಗಳೇ, ಒಬ್ರಿಂದ ಒಬ್ರಿಗೆ ಸ್ಪ್ರೆಡ್ ಮಾಡ್ತಾರೆ.
ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಮಾಡಿಕೊಂಡು ಈ ಇವಿದಾವಲ್ಲ groups, WhatsApp groups, Facebook groups ಎಲ್ಲ ಹಾಕೊಂಡ್ಬಿಡ್ತಾರೆ.
ಸೋಶ ಸಾಮಾಜಿಕ ಜಾಲತಾಣದಲ್ಲಿ.
ಅವ್ರಿಗೆ ಗೊತ್ತಾಗಿ ಎಲ್ಲ ಬಂದಿದ್ದಾರೆ. ಅವ್ರಿಗೆಲ್ಲ ಏನೋ ಹೊಟ್ಟೆ ತುಂಬ ಸ್ವಲ್ಪ ಊಟ ಗೀಟ ಹಾಕಿ ಅವ್ರಿಗೆ ಐದು ನೂರು ರೂಪಾಯಿ ಕೊಟ್ಟು ಆ ಸ್ಟಿಕ್ಸ್ ಕೊಡಬೇಕಾಗಿತ್ತು. ಇವತ್ತು
ಹ್ಮ್
ಮಳೆ ಬರ್ತಾರೆ.
ಮಳೆ ಬಂದಿದ್ದಕ್ಕೆ ಆ ತಂದಿರೋದು ಹಂಗೆ ಇಟ್ಬಿಟ್ಟಿದ್ದೀವಿ.
ಕಾರಣಾಂತರದಿಂದ. ಹೌದು
ಯಾರ್ಯಾರಿಗೆ ಸ್ಟಿಕ್ಸ್ ಇಲ್ಲದೆ ಇರ್ತಾರಲ್ಲ ಅಂಥವ್ರಿಗೆ ಕೊಟ್ಟಿದ್ದೀವಿ ಇದು ಆದರು.
ಹೌದು ಸರ್.
ಮತ್ತೆ ಇನ್ನು ನಮಗೆ ನಿಮಗೆ ಅಂತ ಜಗಳ ಆಡ್ಕೊಂಡು ಕಿತ್ತಾಡೋದು ಬೇಡ ಅವರು ಅಂತೇಳಿ ಮುಂದಿನ ತಿಂಗಳಲ್ಲಿ ಕೊಡೋಣ ಅಂತ ಹೇಳಿದ್ದೀವಿ. ಅದರಿಂದ ಪ್ರತಿ ತಿಂಗಳಂತೆ ಈ ತಿಂಗಳು ಕೂಡ ಅವ್ರ ಹೊಟ್ಟೆ ತುಂಬ ಟಿಫನ್ ಹಾಕಿ ಊಟ ಮಾಡಿಸಿ ಮತ್ತು ಅವ್ರಿಗೆ ಪ್ರತಿ ತಿಂಗಳಂತೆ ಐದು ನೂರು ರೂಪಾಯಿ ಕೊಟ್ಟು ಇವತ್ತು ಇದಕ್ಕೆ ನಮ್ಮ ಮುನ್ರಾಜರು ಇವ್ರದ್ದು ಕೂಡ ಒಂದು ಆಶ್ರಮ ಇದೆ.
ಹೌದೌದು.
ಏನು ಹೆಸರು?
ಕಲಾಜ್ಯೋತಿ ಆಶ್ರಮ.
ಕಲಾಜ್ಯೋತಿ ಆಶ್ರಮ.
ವಿಶೇಷ
ಅವರೊಂಥರ ವಿಶೇಷ ಬುದ್ಧಿಮಾಂದವ್ಯ ಮಕ್ಕಳು, ಅಂಗವಿಕಲರು, ಅಂಧರು ಇವೆಲ್ಲ ಸೇರಿ ಅವರು ಅರವತ್ತೈದು ಜನ ಸುಮಾರು ಐದು ಆರು ವರ್ಷದಿಂದ ನಡೆಸ್ತಾ ಇದ್ದಾರೆ. ನಾನು ಎರಡು ಸಾರಿ ವಿಸಿಟ್ ಮಾಡಿದ್ದೇನೆ ಅಲ್ಲಿ, ಅಲ್ಲಿ ಹೋಗಿ ನೋಡಿದ್ದೇನೆ.
ಹಾ ಸರ್.
ಮತ್ತು ಅವ್ರಿಗೂ ಕೂಡ ಪ್ರತಿ ತಿಂಗಳು ಅವ್ರಿಗೆ ಬೇಕಾಗಿರೋ ರೇಷನ್ನು, ಅಕ್ಕಿ, ಬೇಳೆ, ಎಣ್ಣೆ,
ದವಸ ಧಾನ್ಯಗಳು ಕೊಡುವಂತದ್ದು ಮಾಡ್ತಾ ಇದ್ದೀವಿ.
ದವಸ ಧಾನ್ಯಗಳು ಇವೆಲ್ಲವೂ ಕೂಡ ಪ್ರತಿ ತಿಂಗಳು ಅವ್ರಿಗೂ ಕೊಡ್ತಾ ಇದ್ದೀವಿ. ಈಗ ನಾವು ಒಂದು ಇಪ್ಪತ್ತೈದು ನಿರಾಶ್ರಿತರ ಆಶ್ರಮಗಳಿಗೆ ಪ್ರತಿ ತಿಂಗಳು ಕೂಡ ಕೊಡ್ಕೊಂಡ್ ಬರ್ತಾ ಇದ್ದೀವಿ.
ಆಶ್ರಮಗಳಲ್ಲೂ ಫೋಟೋ ಇದೆ ಗುರುಗಳದ್ದು.
ಹಾಗೆ ಇಂಥ ಬಡವರಿಗೆ, ಸಮಾಜದಲ್ಲಿ ತುಳಿತಕ್ಕೆ ಒಳ ಒಳಗಾದಂಥವರು, ಅಂಧರು, ಅಂಗವಿಕಲರು, ನಿರಾಶ್ರಿತರು, ಇವ್ರಿಗೆಲ್ಲರೂ ಕೂಡ ಅವ್ರಿಗೆ ದೇವರ ಅನುಗ್ರಹ ಇರಲಿ, ಮಂಜುನಾಥ ಸ್ವಾಮಿ ಆಶೀರ್ವಾದ ಇರಲಿ, ಅವ್ರ ಕುಟುಂಬದವ್ರಿಗೆ ಅವ್ರಿಗೆ ಆರೋಗ್ಯ, ಆಯುಷ್ಯು, ಐಶ್ವರ್ಯ ಅವೆಲ್ಲವೂ ದೇವರು ಅವ್ರಿಗೆ ದಯಪಾಲಿಸಲಿ ಅಂತೇಳಿ ಅವರೆಲ್ಲರ ಪರವಾಗಿ ನಾನು ದೇವರಲ್ಲಿ ಕೂಡ ನಾನು ಅವ್ರಿಗೆ ಪ್ರಾರ್ಥನೆ ಮಾಡ್ತೇನೆ.
ಇದು ಹೀಗೆ ಮುಂದುವರಿತೆ ಸರ್.
ಹಾಂ, ಹಂಗೆ ಮುಂದುವರಿತದೆ. ಇದೇ ನಿಲ್ಲ ನಿಲ್ಲಿಸುವಂಥ ಕಾರ್ಯಕ್ರಮ ಅಲ್ಲ. ಹಾಂ, ಪ್ರತಿ ತಿಂಗಳು ನಾವು ಹನ್ನೆರಡನೇ ತಾರೀಕು ಅಂತ ಫಿಕ್ಸ್ ಮಾಡಿಬಿಟ್ಟಿದ್ವಿ.
ಇಪ್ಪತ್ತೈದು ವರ್ಷದಿಂದ ಮಾಡ್ತಾರೆ.
ಹನ್ನೆರಡನೇ ತಾರೀಕು ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಡೇಟ್. ನಾವೇನು ಹೇಳಂಗೆ ಇಲ್ಲ, ಅವ್ರಿಗೆ ಫೋನು ಮಾಡೋಂಗಿಲ್ಲ, ಕರೆನೂ ಕೊಡೋಂಗಿಲ್ಲ. ಅವರು ಇರ್ಗ್ರಾರ್ಲೇ ಬಿಡ್ತಿ, ಕರೆನೂ ಕೊಡೋಂಗಿಲ್ಲ, ಅವ್ರಿಗೇನೋ ಫೋನು ಮಾಡೋಂಗಿಲ್ಲ. ಹನ್ನೆರಡನೇ ತಾರೀಕು ಆಯ್ತಂದ್ರೆ ಅವರೇ ನಮ್ಮನ್ನು ಜ್ಞಾಪಕ ಮಾಡ್ತಾರೆ.
ಹೌದು.
ಗಂಟೆ ಹೊಡೆದಂಗೆ.
ಆಮೇಲೆ ಇಡೀ ಒಂದು ರೋಡಲ್ಲಿ ಬಿ ಎಂ ಟಿ ಸಿ ನಮ್ಮ ಬೆಂಗಳೂರು ಏನಿದೆ ಎಲ್ಲಾ ಬಸ್ಗಳಿಗೂ ಗೊತ್ತಿದೆ ಎಂ ಟಿ ಬಿ ನಾಗರಾಜ್ ಅಪ್ಪಾಜಿ ಅವರು ಏನ್ ಸಹಾಯ ಮಾಡ್ತಾ ಇದಾರೆ ಅಂತ.
ಇಲ್ಲೇನಪ್ಪ,
ಮತ್ತೆ ಇವತ್ತು ಬಂದಂತ ಒಂದು ಮಾಹಿತಿ ಏನಂದ್ರೆ, ಎಲ್ಲ ಇಲ್ಲಿ ಐನೂರಕ್ಕೂ ಹೆಚ್ಚು ಜನ ಕಣ್ಣಿಲ್ದಿರುವಂತವ್ರು, ಕಾಲಿಲ್ದಿರುವಂತವ್ರು, ಬುದ್ಧಿಮಾಂದ್ಯರು ಅವರೆಲ್ಲ ಬಂದು ಇಲ್ಲಿ ಒಂದು ದಾನವನ್ನ ಪಡ್ಕೊಂಡೋಗಿದ್ದಾರೆ, ಹೊಟ್ಟೆ ತುಂಬ ಊಟ ಮಾಡ್ಕೊಂಡು. ಅವರೆಲ್ಲ ಕೂಗೊಂದೇ, ಸರ್ಕಾರದಿಂದ ಸಾವಿರದ ನಾನೂರು ರೂಪಾಯಿ ಸಾವಿರದ ನಾನೂರು ರೂಪಾಯಿ ಗೌರ್ಮೆಂಟ್ ಇಂದ ದುಡ್ಡು ಕೊಡ್ತಾ ಇದ್ದಾರೆ, ಆ ಸಾಕಾಗ್ತಾ ಇಲ್ಲ.
ಒಟ್ಟು ಎಷ್ಟು ಜನಕ್ಕಂತೆ ಕೊಟ್ಟಿರೋದು?
ಹಾಗಾಗಿ ಎಂ ಟಿ ಬಿ ನಾಗರಾಜ್ ಅಪ್ಪಾಜಿ ಅವರ ನೇತೃತ್ವದಲ್ಲಿ ಸರ್ಕಾರಕ್ಕೆ ಒಂದು ಘೋಷಣೆಯನ್ನ ಕೂಗಬೇಕು, ಸರ್ಕಾರದ ವಿರುದ್ಧವಾಗಿ ಒಂದು ಧ್ವನಿ ಎತ್ತಬೇಕು, ಆ ಮಾಶಾಸನವನ್ನ ಹೆಚ್ಚಳ ಮಾಡಬೇಕು ಅನ್ನೋದೊಂದು ಕೂಗಿದೆ.
ಏಯ್, ನಾನೂರ ಅರವತ್ತು ನೋಟ್.
ಅದನ್ನ ನಮ್ಮ ಅಪ್ಪಾಜಿಯವರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ಮಾತಾಡಿ ಸರ್ಕಾರಕ್ಕೊಂದು
ಅದೇ ಕೆಲವರೆಲ್ಲ ನಮ್ಗೆ ಆಹ್ವಾನ ಕೊಟ್ಟಿದ್ದಾರೆ. ಫೆಬ್ರವರಿಯಲ್ಲಿ ಬಡ್ಜೆಟ್ ಸೆಷನ್ ಪ್ರಾರಂಭ ಆಗ್ತದೆ.
ಹೌದು ಸರ್.
ಆಗ ಆದಾಗ ನಾವು ಕೂಡ ನಮ್ಮ ವಿರೋಧ ಪಕ್ಷದವ್ರಿಗೆ ಹೇಳಿ, ಇವ್ರಿಗೆ ಅಂಗವಿಕಲರು, ನಿರಾಶ್ರಿತರು ಅಂದರು ಇವ್ರಿಗೆ ಸರ್ಕಾರ ಅವ್ರಿಗೆ ಹೆಚ್ಚಿಗೆ ಮಾಡಬೇಕು,
ಮಾಸಾಶನ.
ಹೆಚ್ಚಳ.
ಮಾಸ ಸಾಚನೆ ಹೆಚ್ಚಿಗೆ ಮಾಡಬೇಕು. ಭಾಳ ಜನಕ್ಕೆ ಅವ್ರಿಗೆ ಈ ರೇಷನ್ ಕಾರ್ಡ್ ಇಲ್ಲ, ಆ ರೇಷನ್ ಕಾರ್ಡ್ ಕೊಡಬೇಕು ಅಂತೇಳಿ ಸರ್ಕಾರ ಈ ಮೂಲಕ ನಾನು ಈಗಲೂ ಕೂಡ ಒತ್ತಾಯ ಮಾಡ, ಸರ್ಕಾರ ಯಾರ್ಯಾರಿಗೋ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಟ್ಟು ಆ ದುಡ್ಡು ವ್ಯರ್ಥ ಆಗ್ತಾ ಇದೆ.
ಹೌದು ಹೌದು.
ಇಂಥ ಬಡವರಿಗೆ, ಇಂಥ ಶೋಷಿತ ವರ್ಗದವ್ರಿಗೆ, ನಿರಾಶ್ರಿತರಿಗೆ, ಇಂಥವ್ರಿಗೆ ಸರ್ಕಾರ ಹೆಚ್ಚಾಗಿ ಅವ್ರಿಗೆ ಮಾಸ ಶಾಸನ ಕೊಡಬೇಕು. ವಿಧಿಯರಾಗಲಿ, ಅಂಗವಿಕಲರಾಗಲಿ ಇವ್ರಿಗೆ ಕೊಡಲಿ ಅಂತ ನಾನು ಈ ಮೂಲಕ ಸರ್ಕಾರ ನಿಮ್ಮ ಮೂಲಕ ಒತ್ತಾಯ ಮಾಡ್ತೀನಿ.
Thank you sir.